Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ನಾನು ಪನ್ನೀರ್ ಮಸಾಲೆ ಮಾಡ್ತಾಯಿದ್ದೀನಿ. ಸೊ ತುಂಬ ಈಸಿಯಾಗಿ ಬೇಗ ಆಗುವಂಥದ್ದು ಒಂದು ರೆಸಿಪಿ ಇದು. ಚಪಾತಿಗೆ, ಪೂರಿಗೆ ಎಲ್ಲನೂ ಚೆನ್ನಾಗಿರುತ್ತೆ. ಹಾಗೆ ಗೀ ರೈಸ್ ಏನಾದರೂ ಮಾಡಿಕೊಂಡ್ರೆ ಅದಕ್ಕೂ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಪನ್ನೀರನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ರೀತಿ ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ಇದನ್ನು ಹುರ್ಕೊಳ್ಳೋಣ. ಅದ್ರ ಜೊತೆಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾಯಿದ್ರಿ, ಅದಕ್ಕೂ ಕೂಡ ನಾನೀಗ ಉತ್ತರನ ಕೊಟ್ಕೊಳ್ತಾ ಹೋಗ್ತೀನಿ. ತುಂಬ ಜನ ಕೇಳ್ತಾ ಇದ್ದಿದ್ದು, ಕೆಲಸ ಬಿಟ್ಬಿಟ್ರಾ ನೀವು, ಜಾಬ್ ಮಾಡ್ತಾ ಇಲ್ವಾ, ಈಗ ಮನೆಯಲ್ಲೇ ಇದ್ದೀರಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನು ಅಕ್ಟೋಬರಲ್ಲೇ ನಿಮಗೊಂದು ವಿಡಿಯೋ ಶೇರ್ ಮಾಡಿದ್ದೆ. ಅಕ್ಟೋಬರಲ್ಲಿ ಏನು ವಿಡಿಯೋ ಶೇರ್ ಮಾಡಿದ್ದೆ ಅಂತಂದರೆ, ದಸರಾ ಹಬ್ಬದ ಟೈಮಲ್ಲಿ, ಅಂದರೆ ದಸರಾ ಎಲ್ಲ ಮುಗ ದಸರಾ ಮಾಡಿ ಸೆಲೆಬ್ರೇಟ್ ಮಾಡಿದ್ದದ್ದು ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಸೊ ನಾನು ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು ನಾನು ಇಲ್ಲಿಗೆ ಬಂದು. ಸೊ ಫೈವ್ ಇಯರ್ಸ್ ಆದಮೇಲೆ ನೋಡಬೇಕು, ಇನ್ನು ಬೇರೆ ಆಪರ್ಚುನಿಟೀಸ್ ನನಗೆ ಸಿಗುತ್ತೇನೋ ಅಥವಾ ಬೇರೆ ಕಡೆ ಏನಾದ್ರು ಟ್ರೈ ಮಾಡಬೇಕು ಅನ್ನೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೆ. ಹಾಗೆಯೇ ತುಂಬ ಸಲ ಹೇಳ್ತಾಯಿದ್ದೆ, ನಾನು ಆಲ್ಮೋಸ್ಟ್ ಈಗ ಫೈವ್ ಇಯರ್ಸು ಮತ್ತು ಮುಂಚೆ ಒಂದು ಕಂಪ್ನಿಯಲ್ಲಿ ಟೂ ಇಯರ್ಸ್ ಅಲ್ಲಿ ಕೂಡ ವರ್ಕ್ ಮಾಡಿ, ನಾನು ಅಲ್ಲಿ ಟೂ ಇಯರ್ಸ್ ವರ್ಕ್ ಮಾಡಿದ್ದೆ. ಮತ್ತು ಒಂದು ಸ್ವಲ್ಪ ದಿನ ಕೆಲಸ ಬಿಟ್ಟಿದ್ದೆ. ಅಲ್ಲಿ ಕೆಲಸ ಬಿಟ್ಟ ಮೇಲೆ ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ಆ ಥರ ರೆಸ್ಟ್ ಮಾಡಿ, ಆಮೇಲೆ ಬೇರೆ ಕಡೆ ಕೆಲಸ ಹುಡುಕಿ ಆಮೇಲೆ ಹೋಗಿದ್ದಂಥದ್ದು. ಸೊ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಅಂದರೆ ನಮಗೂ ಕೂಡ ಆಗೋದಿಲ್ಲ ಅಲ್ವಾ? ಸೊ ಫೈವ್ ಇಯರ್ಸ್ ಆಗಿದೆ, ಗ್ರ್ಯಾಚ್ಯುಟಿಗೆ ಎಲಿಜಿಬಲ್ ಇದೆ, ಹಾಗೆಯೇ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸೊ ಬೇರೆ ಏನಾದರೂ ಟ್ರೈ ಮಾಡೋಣ, ಈ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು. ಒಂದೇ ಇದರಲ್ಲಿ ಯಾವಾಗಲೂ ಹೋಗ್ತಾ ಇದ್ದೀನಲ್ವ, ಸೊ ಒಂದೇ ಒಂದು ಡೆಸಿಗ್ನೇಷನ್ ಅಥವಾ ಒಂದೇ ಪೋಸ್ಟಲ್ಲಿ ಐದು ವರ್ಷದಿಂದ ಇದ್ದೀನಿ. ಸೊ ಹಾಗಾಗಿ ಬೇರೆದೇನಾದರೂ ಟ್ರೈ ಮಾಡೋಣ ಅಂತ ಹೇಳಿ, ಸೊ ಇವಾಗ ಜಾಬ್ನ ಸೊ ಇವಾಗ ಜಾಬ್ಗೇನು ಹೋಗ್ತಾಯಿಲ್ಲ, ಆರಾಮ್ಸೆ ಮನೆಯಲ್ಲೇ ಇದ್ದೀನಿ. ಸೊ ಬೇರೆ ಕಡೆ ಹೋಗಿ ಇಂಟರ್ವ್ಯೂ ಕೂಡ ಕೊಟ್ಟು ಬಂದಿದ್ದೀನಿ. ಸೊ ಜಾಬ್ ಕೂಡ ಸಿಕ್ಕಿದೆ. ಒಂದನೇ ತಾರೀಕಿಂದ ಹೋಗಬೇಕು, ಮಾರ್ಚ್ ಒಂದನೇ ತಾರೀಕಿಂದ. ಸರ್, ಆ್ಯಕ್ಚುಲಿ ಜ ಇಂಟರ್ವ್ಯೂ ಆಗಿದ್ದು ನೆಕ್ಸ್ಟ್ ಡೇನೇ ಬರೋಕ್ಕೆ ಹೇಳಿದ್ರು. ಬಟ್ ನನಗೆ ಫೆಬ್ರವರಿ ಆಲ್ಮೋ ಫೆಬ್ರವರಿ ಮಂತು ಸ್ವಲ್ಪ ರೆಸ್ಟ್ ಮಾಡೋಣ ಮನೆಯಲ್ಲೇ ಅಂತ ಅಂದ್ಕೊಂಡು ಫೆಬ್ರವರಿ ಪೂರ್ತಿ ಇದ್ದು, ಆಮೇಲೆ ಮಾರ್ಚ್ ಫಸ್ಟಿಂದ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ನನಗೆ ಸಿಕ್ಕಿರೋ ಜಾಬ್ ಬಂದುಬಿಟ್ಟು ಅಮೆಝಾನ್ ಬೇಸ್ಡ್ ಫ್ರ್ಯಾಂಚೈಸಿ ಅಂತ ಹೇಳ್ಬೋದು ಅದನ್ನು. ಅಂದರೆ ಈ ಪಾರ್ಸಲ್ಸ್ ಎಲ್ಲ ಬರುತ್ತಲ್ಲ, ಸೊ ಪಾರ್ಸಲ್ಸು ಇದೆಲ್ಲ ಬರುವಂಥದ್ದು ಬ ಅದನ್ನು ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಸಿಸ್ಟಮಲ್ಲಿ ಎಂಟ್ರಿ ಮಾಡ್ಕೊಳ್ಳೋವಂಥದ್ದು. ಹಾಗೆಯೇ ಯಾರಿಗೆ ಅಂದರೆ ಯಾವ್ಯಾವ ಪ್ಲೇಸ್ಗೆ ಅದನ್ನು ಡೆಲಿವರಿ ಕೊಡಬೇಕು ಅಂತೆಲ್ಲನೂ ಮಾಡ್ತಿರ್ತಾರಲ್ವ, ಸೊ ಆ ಥರದೊಂದು ಫ್ರ್ಯಾಂಚೈಸಿಯಲ್ಲಿ ಇವಾಗ ವರ್ಕ್ ಮಾಡ್ತಾಯಿದ್ದೀನಿ. ಸ್ಯಾಲ್ರಿ ಕೂಡ ನನಗೇನು ಎಕ್ಸ್ಪೆಕ್ಟೇಷನ್ ಇತ್ತು ಅದೇ ಥರ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸಿಸ್ಟಮ್ ಎಲ್ಲ ನನಗೆ ಸ್ವಲ್ಪ ಡೇಟಾ ಎಂಟ್ರಿ ಇದೆಲ್ಲ ಸ್ವಲ್ಪ ಬರುತ್ತಲ್ವ, ಸೊ ಹಾಗಾಗಿ ಸ್ಯಾಲ್ರಿ ಕೂಡ ನನಗೇನು ಇಲ್ಲಿ ಪೇ ಮಾಡ್ತಾಯಿದ್ರು ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾನೇ ನನಗೆ ಪೇ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಯಾಕೆ ಮಾಡಬಾರ್ದು ಅಲ್ವಾ. ಸೊ ಒಂದನೇ ತಾರೀಕಿಂದ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಒಂದನೇ ತಾರೀಕಿಂದ ಆ್ಯಸ್ ಯೂಶ್ವಲ್ ನನ್ನ ಮತ್ತೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಈಗ ಸದ್ಯಕ್ಕೆ ಮನೆಯಲ್ಲೇ ಇದ್ದೀನಿ. ಎಷ್ಟು ಅಂತ ನನಗೆ ಇವಾಗ ನೀವು ಕೇಳ್ತಿರ್ತೀರ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಇದ್ದು ನಾನು ಏನು ವೀಡಿಯೋಸ್ ಮಾಡಲಿ, ಸೇಮ್ ಅದೇನೇ ಮನೆ ಗುಡಿಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಇದೇ ಕೆಲಸನೇ ಇರುತ್ತೆ. ಇದನ್ನೇ ವ್ಲಾಗ್ ಮಾಡಿ ತೋರಿಸ್ಬೇಕಷ್ಟೇನೆ. ಬಟ್ ಡೈಲಿ ಡೈಲಿ ಅದನ್ನೇ ನೋಡೋಕೆ ನಿಮಗೂ ಕೂಡ ಬೇಜಾರಾಗುತ್ತೆ. ಅದ್ರ ಬದಲು ಏನಾದರೂ ಒಂದು ಇನ್ಫಾರ್ಮೇಟಿವ್, ಯಾಕಂದರೆ ನಾನು ನಾಲ್ಕೈದು ವರ್ಷದಿಂದ ಸೇಮ್ ರುಟೀನೇ ನೀವು ನೋಡಿಬಿಟ್ಟಿದ್ದೀರ, ನಿಮ್ಗೆ ಆಲ್ರೆಡಿ ಗೊತ್ತು ನಾನು ಹೇಗೆ ನಾನು ಹೇಗೆ ವರ್ಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಮತ್ತೆ ಮತ್ತೆ ಅದೇ ರುಟೀನ ತೋರ್ಸೋದಕ್ಕೆ ನನಗೂ ಬೇಜಾರು. ಸೊ ಅದಕ್ಕೆ ಬೇನಾದರೂ ಬೇರೆ ಏನಾದರೂ ಡಿಫ್ರೆಂಟಾಗಿ ಮಾಡೋಣ, ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡೋಣ, ಇನ್ಫಾರ್ಮೇಷನ್ನ ಕೊಡೋಣ ಅಂತ ಹೇಳಿಬಿಟ್ಟು ಆ ಥರ ಯೋಚನೆ ಮಾಡ್ತಾಯಿದ್ದೆ. ಸೊ ಹಂಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಯಾವ ಥರ ಅಂತ ಹೇಳಿಬಿಟ್ಟು. ಅದಾದಮೇಲೆ ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದರು, ಸೊ ನೀವೇನು ಓದಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ನೀವೇನು ಓದಿದ್ದೀರಾ, ಏನು ಕೆಲಸ ಮಾಡ್ತಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಒಬ್ಬರಂತೂ ಕಮೆಂಟ್ ಮಾಡಿದರು, ನಾನು ಓದಿ ನಾನೇನು ಓದಿದ್ದೀನೋ ಅಂದರೆ ಓದಿರೋದೇ ಒಂದು, ಮಾಡ್ತಾಯಿರೋ ಕೆಲಸನೇ ಒಂದು, ನನಗೆ ಸಿಗ್ಲಾ ಸಿಗ್ತಾ ಇರೋ ಸಂಬಳನೇ ಒಂದು, ಒಂದಕ್ಕೊಂದು ಮ್ಯಾಚೇ ಆಗ್ತಾಯಿಲ್ಲ, ತುಂಬ ಬೇಜಾರಾಗಿದೆ ನನಗೆ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಫ್ರೆಂಡ್ಸ್, ನಮ್ಮ ಟೈಮಲ್ಲಿ ಏನಂತಂದರೆ ಅವಾಗೆಲ್ಲನೂ ಕಂಪಲ್ಸರಿ ಫಸ್ಟ್ ಪಿ ಯು, ಇದು ಟೆಂತ್ ಆಗಿದ ತಕ್ಷಣ ಫಸ್ಟ್ ಪಿ ಯು ಮಾಡಬೇಕು, ಸೆಕೆಂಡ್ ಪಿ ಯು ಮಾಡಬೇಕು. ಆಮೇಲೆ ಏನು ಕೋರ್ಸ್ ತೊಗೊಂಡಿರ್ತೀವಲ್ಲ ಪಿ ಯು ಸಿಯಲ್ಲಿ ಅದೇ ಕೋರ್ಸದು ಯಾವುದಾದ್ರು ಡಿಗ್ರಿ ಮಾಡಬೇಕು ಅನ್ನೋಂಥದ್ದಿತ್ತು. ಸೊ ಡಿಗ್ರಿ ಆದಮೇಲೆ ಮುಂದಕ್ಕೆ ನೋಡೋಣ ನೆಕ್ಸ್ಟು ಅನ್ನೋ ಥರ ಇತ್ತು. ಬಟ್ ನಮಗೆ ಬೇರೆ ಅಷ್ಟೊಂದು ಆಪ್ಷನ್ಸ್ ಇರಲಿಲ್ಲ ಆ ಟೈಮಲ್ಲಿ. ಇಲ್ಲಾಂದರೆ I T I ಇತ್ತು ಅಂತ ಅಂದ್ಕೊಳ್ತೀನಿ ಆ ಟೈಮಲ್ಲಿ. ಸೊ I T I ಡಿಪ್ಲೊಮಾನೂ ಇತ್ತು, ಬಟ್ ಯಾರೂ ಅಷ್ಟಾಗಿ ಅದಕ್ಕೆ ಹೋಗ್ತಾ ಇರಲಿಲ್ಲ, ಯಾಕಂದರೆ ಕೆಲಸಗಳು ಸಿಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಫುಲ್ ಉಲ್ಟಾ ಆಗಿಬಿಟ್ಟಿದೆ. ಡಿಗ್ರಿ ಮಾಡಿದ್ರು, ಸೊ ಡಿಗ್ರಿ ಮಾಡಿದವ್ರಿಗೂ ಮತ್ತು ಪಿ ಯು ಸಿ ಮಾಡಿದವ್ರಿಗೂ ಸೇಮ್ ಸ್ಯಾಲ್ರೀಸೇ ಸಿಗ್ತಾಯಿದೆ ಅಂತ ಹೇಳ್ಬೋದು. ಸೊ ಇದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ತುಂಬ ಜನ ಆ ಥರ ಬೇಜಾರು ಕೂಡ ಮಾಡ್ಕೋತಾಯಿದ್ರು. ಸೊ ಏನು ಡಿಫ್ರೆನ್ಸ್ ಇದೆ ಹಾಗೆ ತುಂಬ ಜನ ಹೇಳ್ಕೊತಾ ಇದ್ರು ಕೂಡ. ಸೊ ನಾನು ಸೊ ಅದು ಯಾವ ಥರ ಹೇಳಬೇಕು ಅಂತ ಗೊತ್ತಿಲ್ಲ ನನಗೆ. ಬಟ್ ಅದು ಅಂತೂ ಬೇಜಾರಾಗ್ತಿತ್ತು. ಮೂರು ವರ್ಷ ನಾವು ಯಾಕೆ ಕಷ್ಟಪಡಬೇಕಾಗಿತ್ತು, ಮೂರು ವರ್ಷ ಮುಂಚೆನೇ ನಾವು ಇಲ್ಲಿ ಬಂದು ಕೆಲಸಕ್ಕೆ ಜಾಯ್ನ್ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸ್ಯಾಲ್ರಿ ಕೂಡ ನಮಗೆ ಜಾಸ್ತಿ ಆಗ್ತಾಯಿತ್ತು ಅನ್ನೋ ಥರ ಒಂದು ಫೀಲಿಂಗ್ ಕೂಡ ಇರ್ತಾಯಿತ್ತು. ಬಟ್ ಏನಂತಂದರೆ ಫ್ರೆಂಡ್ಸ್, ತಂದೆ ತಾಯಿಗಳು ಫಸ್ಟು ಯೋಚನೆ ಮಾಡಬೇಕು, ಮಕ್ಕಳಿಗೆ ಟೆಂತ್ ಮುಗ್ದಿದ ತಕ್ಷಣವೇ ನೆಕ್ಸ್ಟ್ ಅವ್ರಿಗೆ ಕೆರಿಯರ್ಗೆ, ಅವ್ರ ಕೆರಿಯರ್ಗೆ ಯೂಸ್ ಆಗೋಂಥ ಒಂದು ಸ್ಟಡೀಸ್ನೇ ಅವ್ರಿಗೆ ಕೊಡಿಸಿದ್ರೆ ಅವರು ಲೈಫ್ ಲಾಂಗು ಸೆಟ್ಲ್ ಆಗಬೇಕು. ಯಾಕಂದರೆ ಇವಾಗ ನಾವು ಒಂದನ್ನೇ ಮಾಡ್ತೀವಿ ಅಂತಂದರೆ ಇವಾಗಿನ ಒಂದು ಜಗತ್ತಲ್ಲಿ ತುಂಬಾ ಅಂತಂದರೆ.
ಯಾವ ಥರ ಇದೆ ಅಂತಂದರೆ ಪ್ರಪಂಚ ಇವಾಗ ತುಂಬ ಫಾಸ್ಟಾಗಿ ಹೋಗ್ತಾ ಇದೆ. ನಾವು ಒಂದನ್ನೇ ನಂಬ್ಕೊಂಡು ಕೂತಿದ್ರೆ ನಿಜವಾಗ್ಲೂ ಮುಂದಕ್ಕೆ ಹೋಗೋದಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಕೋರ್ಸ್ಗಳನ್ನ ಮಾಡಬೇಕಾಗುತ್ತೆ, ಬೇರೆ ಬೇರೆ ಕೋರ್ಸ್ಗಳು. ಅಥವಾ ಡಿಪ್ಲೊಮಾಗೆ ಹೋದರೆ ಇವಾಗ ಡಿಪ್ಲೊಮಾದಲ್ಲಿ ತುಂಬಾ ಆಪ್ಷನ್ಸ್ ಇದೆ. I T I ಹುಡುಗರಾಗೆ ಹುಡುಗರಿಗೆ ಬಂದುಬಿಟ್ಟು I T I ಮತ್ತು ಡಿಪ್ಲೊಮಾ ಮಾಡಿಕೊಂಡ್ರೆ ಮುಂದೆ ಯಾವ ಮುಂದೆ ಫ್ಯೂಚರ್ ಇದ್ದೇ ಇರುತ್ತೆ. ಯಾಕಂದರೆ ಅದರಲ್ಲಿ ತುಂಬ ಆಪ್ಷನ್ಸ್ ಇದೆ, ತುಂಬ ವೆರೈಟಿ ಕಂಪ್ನಿಗಳಲ್ಲಿ ಕೆಲಸ, ಅಂದರೆ ಈ ಕಾರ್ಖಾನೆಗಳಂದರೆ ಫ್ಯಾಕ್ಟ್ರಿಗಳೇನಿರುತ್ತಲ್ಲ, ಪ್ಲ್ಯಾಂಟ್ಸು, ಫ್ಯಾಕ್ಟ್ರೀಸು, ಈ ರೀತಿ ಎಲ್ಲ ಕೆಲಸ ಸಿಗುತ್ತೆ. ಸ್ಟಾರ್ಟಿಂಗು ಫ್ರೆಷರಾಗಿ ಇಮಿಡಿಯೇಟಾಗಿ ತೊಗೊಳ್ತಾರೆ ಅಲ್ಲೆಲ್ಲ. ಯಾಕಂತಂದರೆ ಅದು ಕೊರತೆ ಇದೆ ಅಲ್ಲಿ. ಇವಾಗ ಪ್ಲ್ಯಾಂಟ್ಗಳಲ್ಲಾಗಿರ್ಬೋದು, ಮತ್ತು ಈ ಸರ್ವಿಸ್ ಸ್ಟೇಷನ್ಸ್ ಆಗಿರ್ಬೋದು, ಸೇಲ್ಸ್ ಈ ಥರ ಈ ಥರದ್ರಲ್ಲೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಜನಗಳೇ ಇಲ್ಲ ಕೆಲಸ ಮಾಡೋದಕ್ಕೆ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ರೀತಿ ಹುಡುಗರು ಆಪ್ಷನ್ನ ತೊಗೊಂಡ್ರೆ ಮುಂಚೆ ಮುಂದಕ್ಕೆ ಅದರಲ್ಲೇ ಒಳ್ಳೆ ಸ್ಕೋಪ್ ಇದೆ, ಮುಂದಕ್ಕೆ ಹೋಗ್ತಾ ಇರ್ಬೋದು. ಈವನ್ ಹೆಣ್ಮಕ್ಳು ಅಷ್ಟೇ, ಹೆಣ್ಮಕ್ಳಿಗೂ ಡಿಪ್ಲೊಮಾದಲ್ಲಿ ತುಂಬಾ ಕೋರ್ಸ್, ಡಿಪ್ಲೊಮಾ ಆಗಿರ್ಬೋದು ಅಥವಾ ಡಿಗ್ರಿ ಮಾಡಿದ್ಮೇಲೆ ಕೂಡ ನೆಕ್ಸ್ಟು ಈಗ ಕಾಮರ್ಸ್ ತೊಗೊಂಡಿರ್ತಾರೆ, ಬಿ ಕಾಮ್ ಮಾಡಿರ್ತಾರೆ. ಸೊ ಬಿ ಕಾಮ್ ಮಾಡಿದ್ಮೇಲೆ ಮುಂದಕ್ಕೆ ನೆಕ್ಸ್ಟ್ ಅವ್ರ ಕೆರಿಯರ್ಗೆ ಯಾವ ಥರ ಬೇಕು, ಜಾಬ್ ಸೂಟ್ ಆಗುತ್ತೆ, ಅದರದ್ದು ಒಂದು ಅದರದ್ದು ಸ್ಟಡೀಸ್ ಮಾಡಿಕೊಂಡು ಮುಂದಕ್ಕೆ ಕೆರಿಯರ್ನ ನೋಡಿಕೊಂಡ್ರೆ ಲೈಫ್ ಟೈಮ್ ಅವ್ರಿಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬಿ ಸಿ ಎ ಮಾಡ್ಬೋದು, ಅದಕ್ಕೆ ಒಳ್ಳೆ ಸ್ಕೋಪ್ ಇದೆ ಈಗ. ಹಾಗೆಯೇ ನೆಕ್ಸ್ಟು ಇವಾಗೆಲ್ಲನೂ ಮೊನ್ನೆ ನಾನು ಒಂದು ಸಲ ನೋಡಿದೆ ಒಂದು ಕಡೆ, ಸೊ ಇಂಟರ್ನ್ಶಿಪ್ಸ್ ಎಲ್ಲ ಮಾಡ್ತಿರ್ತಾರೆ. ನಾನು ಅನ್ಕೋತಿದ್ದೆ, ಏನಪ್ಪ ಇಷ್ಟು ಚಿಕ್ಕ ವಯಸ್ಸಲ್ಲೇ ಜಾಬ್ಗೆ ಬಂದುಬಿಟ್ಟಿದೆ ಅಂದರೆ ಆಡಿಟಿಂಗ್ ಎಲ್ಲ ಬಂದು ಬಂದು ಬರ್ತಾರಲ್ಲ, ಸೊ ಅದನ್ನು ನೋಡ್ತಿದ್ದೆ. ಇಷ್ಟು ಚಿಕ್ಕ ವಯಸ್ಸಿಗೆ ಆಡಿಟಿಂಗ್ಗೆ ಬರ್ತಿದ್ದಾರಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ ಅದು ಇಂಟರ್ನ್ಶಿಪ್ಗೆ ಬಂದಿದ್ದಾರೆ ಅಂತ. ಆಮೇಲೆ ಕೇಳಿದೆ ಅವ್ರಿಗೆ, ಇಷ್ಟು ಚಿಕ್ಕ ವಯಸ್ಸಿಗೆ ಜಾಬ್ ಸಿಕ್ಬಿಡ್ತಾ ನಿಮಗೆ, ಹೇಗೆ ಏನು ಅಂತ. ಅವಾಗ ಹೇಳ್ತಾಯಿದ್ರು, ಇಲ್ಲ ನಾವು ಇಂಟರ್ನ್ಶಿಪ್ ಮಾಡ್ತಾಯಿದ್ದೀವಿ, ಹಾಗೆ ನಮಗೆ ಸ್ಟೈಫಂಡ್ ಕೂಡ ಕೊಡ್ತಾರೆ ಅಂತಂದರೆ ಅವರು ಓದ್ತಾ ಇರ್ತಾರೆ, ಓದೋದು ಓದೋದ್ರ ಜೊತೆಗೇ ಯಾವ ರೀತಿ ಅವರು ಕಂಪ್ನಿಗಳಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನು ಟ್ರೈನಿಂಗ್ ಕೊಡ್ತಾರೆ ಅಂತ. ಸೊ ಇದ್ರ ಬಗ್ಗೆ ಎಲ್ಲ ನನಗೆ ಇನ್ಫಾರ್ಮೇಷನ್ ಗೊತ್ತೇ ಇರಲಿಲ್ಲ ಮುಂಚೆ ಎಲ್ಲನೂ. ಸೊ ಈ ರೀತಿ ಕೂಡ ಮಾಡ್ತಾರೆ ಅಂತ. ಹೀಗೇ ನಮಗೆ ಗೊತ್ತಿಲ್ಲದೆ ಇರೋ ವಿಷಯಗಳು ತುಂಬಾ ಇದೆ ಈ ಪ್ರಪಂಚದಲ್ಲಿ. ಡೈಲಿ ಡೈಲಿ ನಾವು ವರ್ಕ್ ಮಾಡ್ತಾ ಹೋಗ್ತಿದ್ದಂಗೆ ನಮಗೆ ಎಲ್ಲದರ ಪರಿಚಯ ಆಗುತ್ತೆ, ಎಲ್ಲನೂ ಗೊತ್ತಾಗುತ್ತೆ. ಫ್ರೆಂಡ್ಸ್, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದು ಬೇಡ, ನಮ್ಮ ಟೈಮ್ ಹೇಗಿರುತ್ತೋ ಹಾಗೇ. ಸೊ ನಮಗೆ ಇಂಥ ಕಡೆ ಕೆಲಸ ಸಿಗಬೇಕು ಅಂತಿದ್ರೆ ಅಂಥ ಕಡೆ ಸಿಕ್ಕೇ ಸಿಗುತ್ತೆ, ಇಲ್ಲ ಆರಾಮ್ಸೆ ಮನೇಲಿರಬೇಕು ಅಂತಾರೆ ಆರಾಮ್ಸೆ ಮನೇಲಿರ್ಬೋದು. ಸೊ ಈ ರೀತಿ ನಮ್ಮ ಮೈಂಡ್ಸೆಟ್ನ ನಾವು ಯಾವ ಥರ ಸೆಟ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ. ಸೊ ಇವಾಗೆಲ್ಲನೂ ನಮಗೆ ಸಾಕಷ್ಟು ಆಪ್ಷನ್ಸ್ ಇದೆ. ಈವನ್ ಮನೇಲೇ ಇರ್ತೀವಿ ಅಂತಲೂ ಕೂಡ ನಾವು ನೆಗ್ಲೆಕ್ಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಯೂಟ್ಯೂಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಕೂಡ ಜೀವನನ ಕಟ್ಕೊಂಡಿರೋದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಯೂಟ್ಯೂಬ್ ಆಪ್ಷನ್ಸ್ ಇದೆ, ಹಾಗೆಯೇ ಅಫಿಲಿಯೇಟ್ ಮಾರ್ಕೆಟಿಂಗ್ ಈ ರೀತಿ ಕೂಡ ಮಾಡ್ಕೋಬೋದು. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಂದರೆ ಅದೇ ಅಮೆಝಾನು ಮತ್ತು ಈ ಫ್ಲಿಪ್ಕಾರ್ಟಲ್ಲೆಲ್ಲ ಮಾಡ್ತಾರಲ್ಲ, ಮೀಶೋ ಇದರಲ್ಲೆಲ್ಲನೂ, ಸೊ ಆ ರೀತಿ ಮಾಡ್ಕೋಬೋದು. ಹೀಗೆ ನಾವು ಸೈಲೆಂಟಾಗಿದ್ದರೆ ಸೈಲೆಂಟಾಗಿ ಇರ್ತೀವಿ, ಮಾಡ್ತೀವಿ ಅಂತಂದರೆ ಮಾಡೋದೆಲ್ಲ ಕೆಲಸನೇ ಅನ್ನೋ ಥರ ನಾವು ಮುಂದಕ್ಕೆ ಬಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಮನಸ್ಸಿಟ್ಟು ಎಲ್ಲ ಮಾಡೋದೆಲ್ಲನೂ ಕೆಲಸನೇ ಆಗುತ್ತೆ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಂತೂ ಏನೂ ಕೆಲಸಗಳಿಗೆ ಕೊರತೆನೇ ಇರೋದಿಲ್ಲ ಅಲ್ವಾ. ಇಂಥ ಕೆಲಸ ಇಲ್ಲ ಅಂತಿಲ್ಲ, ಪ್ರತಿಯೊಂದು ಕೆಲಸನೂ ಇದೆ ಬೆಂಗಳೂರಲ್ಲಿ. ಯಾವ ಕೆಲಸ ಮಾಡ್ತೀವೋ ಅದು ನಮ್ಮ ನಮ್ಮ ನಮಗೆ ಬಿಟ್ಟದಂತು. ಯಾಕಂದರೆ ನಾನು ನಾನು ನೋಡ್ದಂಗೆ ತುಂಬ ಜಾಬ್ ವೇಕೆನ್ಸೀಸ್ ಜಾಬ್ ವೇಕೆನ್ಸೀಸ್ ಅಂತ ಕೊಡ್ತಾನೇ ಇರ್ತಾರೆ. ಇದರಲ್ಲಿ ಅಡ್ವರ್ಟೈಸ್ಮೆಂಟೆಲ್ಲ ಮಾಡ್ತಾನೇ ಇರ್ತಾರೆ. ಅಂದರೆ ವರ್ಕರ್ಸ್ ಇಂಪ್ ವರ್ಕರ್ಸ್ ಬೇಕಾಗಿದೆ ಕಂಪನಿಗಳಿಗೆ, ಬಟ್ ಹೋಗಿ ಯಾರೂ ಟ್ರೈ ಮಾಡ್ತಾಯಿಲ್ಲ ಅಷ್ಟೇ. ಡೈರೆಕ್ಟಾಗಿ ಹೋಗಬೇಕು. ಸೊ ಡೈರೆಕ್ಟಾಗಿ ಹೋಗಿ ಈ ಫೋನಲ್ಲಾಗಿ ಫೋನಲ್ಲಿ ಆನ್ಲೈನಲ್ಲಿ ಹೋಗಿ ದುಡ್ಡು ಕಟ್ಬಿಟ್ಟು ಹೋಗ್ತೀವಿ ಅನ್ನೋದೆಲ್ಲ ಸುಳ್ಳು. ಸೊ ಆ ರೀತಿ ಎಲ್ಲನೂ ಹೋಗಬೇಡಿ. ಯಾವುದೇ ಥರ ಯಾವುದೇ ಆಗಲಿ ಆನ್ಲೈನಲ್ಲಿ ನಾನು ಇವ್ರಿಗೆ ಫೀಸ್ ಪೇ ಮಾಡ್ತೀನಿ, ಆನ್ಲೈನಲ್ಲಿ ನಂಗೆ ಜಾಬ್ ಸಿಗಬೇಕು, ಇದು ಯಾವುದನ್ನು ನಂಬಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಹೋಗಿ, ಸೊ ಡೈರೆಕ್ಟಾಗಿ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡಿ ಅಲ್ಲಿ ಕಂಪ್ನಿಗಳಿಗೆ ಕೆಲಸಕ್ಕೆ ಜಾಯಿನ್ ಆದರೆ ಒಳ್ಳೆಯದು. ಆದಷ್ಟು ಈ ಪರ್ಮನೆಂಟ್ ಜಾಬ್ಸ್ ಇರುತ್ತಲ್ಲ, ಪರ್ಮನೆಂಟ್ ಜಾಬ್ಸ್ ಇರೋ ಅಂಥದ್ದನ್ನು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು. ಅದನ್ನ ಬಿಟ್ಬಿಟ್ಟು ಏನಾದರೂ ಈ ಕಾಂಟ್ರಾಕ್ಟೆಲ್ಲ ಬರುತ್ತಲ್ಲ, ಸೊ ಕಾಂಟ್ರಾಕ್ಟ್ ಬೇಸಿಸೆಲ್ಲ ಜಾಸ್ತಿ ಅಷ್ಟಾಗಿ ಒಪ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಆ ಕಾಂಟ್ರಾಕ್ಟ್ ಚೇಂಜ್ ಆಯಿತು ಅಂದರೆ ಅಲ್ಲಿರೋ ಕೆಲಸಗಾರನ ಕೂಡ ತೆಗಿತಾರೆ. ಸೊ ಹಾಗಾಗಿ ಆದಷ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮುಂದಕ್ಕೆ ಒಂದು ಸೆಕ್ಯೂರ್ಡ್ ಜಾಬ್ ಅಂತ ಕೂಡ ನಮಗೆ ಇರುತ್ತೆ. ಸೊ ನೋಡಿ, ಮಾತಾಡ್ತಾ ಮಾತಾಡ್ತಾ paneer ready paneer curry ready ಆಗ್ತಾಯಿದೆ. ಸೊ ಹಾಗೆಯೇ ಇದು ಧನಿಯಾ ಪುಡಿ ಮನೆಯಲ್ಲೇ ಮಾಡಿದಂಥದ್ದು. ಧನಿಯಾ ಪುಡಿ ನಾನು ಹೇಳಿದ್ದೆ ಮೊನ್ನೆನೇ. ಸೊ ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಮನೆಯಲ್ಲೇ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಅಂತ ಹೇಳಿಬಿಟ್ಟು. ಈಗ ಧನಿಯಾ ಪುಡಿ ಅಂದರೆ ನೋಡ್ಕೊಳ್ತಾ ಇದ್ದೀರಲ್ವ ನಾನು ಏನೇನು ಮಾಡಿದೆ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ಇದು ರೆಸಿಪಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಕ್ಸ್ಟ್ರಾ ಹೊಸದಾಗಿ ಏನು ಹೇಳೋದು ಬೇಕಾಗಿಲ್ಲ. ಬಟ್ ಒಬ್ಬೊಬ್ಬರು ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಮಾಡ್ತಾರೆ. ನಾನು ಈ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಚಪಾತಿನ ಮಾಡಿದ್ದೆ. ಸೊ ಈಗ ಮನೆಯಲ್ಲೇ ಇರೋದ್ರಿಂದ ಎಷ್ಟು ಟೆನ್ಷನ್ ಇಲ್ಲ ಅಡುಗೆ ಮಾಡೋದಕ್ಕೆಲ್ಲನೂ. ಯಾಕಂದರೆ ಫಸ್ಟಾಗಿದ್ದರೆ ಎಲ್ಲ ಟೆನ್ಷನ್, ಒನ್ ಟೈಮೇ ಮಾಡಿಟ್ಬಿಟ್ರೆ ಸಾಕಪ್ಪ ಅನ್ನೋ ಥರ. ಇವಾಗ ಟೈಮ್ ಟೈಮ್ಗೆ ಮಾಡಿಕೊಡ್ಬೋದು, ಏನೂ ಚಿಂತೆ ಇಲ್ಲ. ಸೊ ಫ್ರೆಂಡ್ಸ್, ಹೀಗೇ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ತುಂಬ ಜನಕ್ಕೆ ಶೇರ್ ಮಾಡಿ ವಿಡಿಯೋನ. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಂತಂದರೆ, ಹೊಸದಾಗಿ ಯಾರೆಲ್ಲ ಹೊಸ ಜಾಬ್ಗಳಿಗೆ ಜಾಯ್ನ್ ಆಗ್ತೀರಾ ಅಲ್ವಾ, ಸೊ ಸ್ಯಾಲ್ರಿ ತುಂಬ ಕಡಿಮೆ ಇದೆ ಅಂತೆಲ್ಲ ತುಂಬ ಫೀಲ್ ಮಾಡ್ಕೋತಾ ಇರ್ತೀರ. ಸೊ ಹಾಗಾಗಿ ಏನು ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಸ್ಯಾಲ್ರಿ ಕಡಿಮೆ ಇದ್ದರೂ ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ಗೋಸ್ಕರ ಕೆಲಸ ಮಾಡಿ. ಯಾಕಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ನಿಮಗೆ ಸ್ಯಾಲ್ರೀಸ್ ಕೂಡ ಹೈಕ್ ಆಗ್ತಾ ಹೋಗುತ್ತೆ. ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ಬೇರೆ ಕಡೆ ಜಾಬ್ ಆಪರ್ಚುನಿಟೀಸ್ ಕೂಡ ಒಳ್ಳೆ ಒಳ್ಳೆ ಜಾಬ್ ಆಪರ್ಚುನಿಟೀಸ್ ಬರುತ್ತೆ. ಸೊ ಹಾಗಾಗಿ ತುಂಬ ಕಡೆ ಏನಂತಂದರೆ ಎಕ್ಸ್ಪೀರಿಯನ್ಸ್ ಇರೋರ್ಗೆ ಜಾಸ್ತಿ ವ್ಯಾಲ್ಯೂ ಇರೋಂಥದ್ದು, ಅವ್ರಿಗೇ ಬೇಗ ಕೆಲಸಗಳು ಸಿಗುವಂಥದ್ದು. ಫಾರ್ ಎಕ್ಸಾಂಪಲ್ ಏನಂತಂದರೆ, ಈಗ ತುಂಬ ಚೆನ್ನಾಗಿ ಓದ್ಕೊಂಡಿರೋರು ಒಬ್ಬರು ಇಂಟರ್ವ್ಯೂಗೆ ಬರ್ತಾರೆ, ಒಂದು ಎಕ್ಸ್ಪೀರಿಯನ್ಸ್ ಇರೋರು ಕ್ಯಾಂಡಿಡೇಟ್ ಒಬ್ಬರು ಇಂಟರ್ವ್ಯೂಗೆ ಬರ್ತಾರೆ. ಅವರಿಬ್ರಿಗೂ ಇಂಟರ್ವ್ಯೂ ಮಾಡ್ತಾರೆ, ಇರೋದು ಒಂದೇ ಕೆಲಸ. ಯಾರಿಗೆ ಜಾಬ್ ಕೊಡ್ತಾರೆ? ಚೆನ್ನಾಗಿ ಓದಿರೋರಿಗೆ ಜಾಬ್ ಕೊಡ್ತಾರಾ ಅಥವಾ ಎಕ್ಸ್ಪೀರಿಯನ್ಸ್ ಇರೋರಿಗೆ ಜಾಬ್ ಕೊಡ್ತಾರಾ? ಎಕ್ಸ್ಪೀರಿಯನ್ಸ್ ಇರೋರಿಗೆ ಜಾಬ್ ಕೊಡ್ತಾರೆ. ಸೊ ಇವನ್ ಅವರು ಕಡಿಮೆ ಓದಿ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಕೂಡ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋರೇ ಬೇಕು ಕಂಪ್ನಿಗಳಿಗೆ. ಸೊ ಯಾಕಂದರೆ ಅವ್ರಿಗೆ ಟೈಮ್ ಇರೋದಿಲ್ಲ, ಎಲ್ಲನೂ ಹೇಳ್ಕೊಳ್ತಾ ಕೂತ್ಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಆದಷ್ಟು ಕಡಿಮೆ ಸ್ಯಾಲ್ರಿ ಇದ್ದರೂ ಪರವಾಗಿಲ್ಲ, ಜಾಯಿನ್ ಆಗಿ ಒಂದಷ್ಟು ಸ್ವಲ್ಪ ಎಲ್ಲ ನಾಲೆಜ್ ತಿಳ್ಕೊಂಡು ಕೆಲಸ ಮಾಡಿ, ಒಂದು ಸ್ವಲ್ಪ ನಿಮಗೂ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಬಂದಾದಮೇಲೆ ನೀವು ಬೇರೆ ಕಡೆ ಟ್ರೈ ಮಾಡಿದಾಗ ಸ್ಯಾಲ್ರೀಸು ಜಾಸ್ತಿ ಇರುತ್ತೆ, ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ನಿಮಗೆ ಇನ್ನೂ ಜಾ ಬೇರೆ ಬೇರೆ ಒಂದು ಲೆವೆಲ್ಗೆ ಪ್ರಮೋಟ್ ಆಗ್ತಾ ಹೋಗ್ಬೋದು. ಸೊ ಯಾಕೆ ಈ ಥರ ಹೇಳಿದೆ ಅಂತಂದರೆ, ತುಂಬ ಜನ ಅದೇ ಥರ ಥಿಂಕ್ ಮಾಡ್ತಾ ಇರ್ತಾರೆ. ಯಾಕಂದರೆ ನಾವು ಇವಾಗ ಹೊಸ್ದಾಗಿ ಬಂದಿದ್ದೀವಿ, ನಮಗೆ ಕಡಿಮೆ ಸ್ಯಾಲ್ರಿ ಇದೆ, ಕಂಪೇರ್ ಮಾಡ್ಕೊಳ್ತಾರೆ ಬೇರೆಯವ್ರ ಸ್ಯಾಲ್ರಿಗೆ ಕಂಪೇರ್ ಮಾಡಿಕೊಂಡು ಬೇಜಾರು ಮಾಡ್ಕೊತಾ ಇರ್ತಾರೆ. ಹಾಗಾಗಿ ಅದನ್ನೆಲ್ಲ ಪಕ್ಕಕ್ಕಿಡಿ, ನೀವು ನಿಮ್ಮ ಕೆಲಸನ ಮಾಡ್ಕೊಳ್ತಾ ಹೋಗಿ. ಮುಂದಕ್ಕೆ ನೀವು ಪಡೋ ಕಷ್ಟಕ್ಕೆ ನಿಮ್ಗೆ ಒಳ್ಳೆಯ ಸ್ಯಾಲ್ರಿ ಅಂತೂ ಸಿಕ್ಕೇ ಸಿಗತ್ತೆ. ಫ್ಯೂಚರ್ ಇನ್ನೂ ತುಂಬ ಬ್ರೈಟಾಗಿರುತ್ತೆ. ಹಾಗಾಗಿ ಸೊ ಬೇರೆ ಬೇರೆ ಲೆವೆಲಲ್ಲಿ ನೀವು ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಮಾತಾಡ್ತಾ ಮಾತಾಡ್ತಾ ನಮ್ಮ ಪನ್ನೀರ್ ಮಸಾಲೆ ಕೂಡ ರೆಡಿಯಾಗಿದೆ. ಇದಿಷ್ಟು ಇವತ್ತಿನ ವೀಡಿಯೋ. ಹೋಪ್ ಫ್ರೆಂಡ್ಸ್ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Till then take care friends, bye bye. ಹಾಗೆ ನೋಡ್ತಾ ಇರ್ಬೋದು, ಚಪಾತಿ ಜೊತೆಗೆ ನಾನಿವತ್ತು ಪನ್ನೀರನ್ನ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. So soft paneer of course ಸಾಫ್ಟಾಗೇ ಇರುತ್ತೆ, ಬಟ್ ಅದನ್ನು ಹಾಗೆ ಹಾಕೋದಕ್ಕೂ ಈ ರೀತಿ ಫ್ರೈ ಮಾಡಿ ಹಾಕೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಟೇಸ್ಟಲ್ಲಿ. Thank you so much for watching friends, take care, bye bye.